ಉದ್ಯೋಗ ಅರಸಿ ಯುಎಸ್ಗೆ ಹೋಗುವುದು ಸರಿಯೇ? ಭಾರತೀಯ ಟೆಕ್ಕಿಯ ಗೊಂದಲಗಳಿಗೆ ಸಿಕ್ತ ಪರಿಹಾರ. ಅಮೆರಿಕದಲ್ಲಿ ಕೆಲಸದ ಬಗ್ಗೆ ಯುವ ಸಮುದಾಯ ಅಭಿಪ್ರಾಯ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದಲ್ಲಿ ಉದ್ಯೋಗ ಮಾಡಬೇಕೆಂದು ಅದೆಷ್ಟು ಲಕ್ಷ ಭಾರತೀಯ ಯುವಕ ಯುವತಿಯರ ಕನಸು ಕಾಣುತ್ತಾರೋ, ಹೀಗೆ ಕನಸು ಕಂಡವರ ಪೈಕಿ ಕೆಲವರು ಮಾತ್ರ ಯಶಸ್ಸು ಕಾಣ್ತಾರೆ. ಇನ್ನು ಕೆಲವರು ತಮ್ಮ ಕನಸಿಗೆ ಯುಎಸ್ ವೀಸಾ ನೀತಿಗಳು, ವಲಸೆ ನೀತಿಗಳು ಕೊಳ್ಳಿ ಇಡುವುದನ್ನು ನೋಡಿ ಕಣ್ಣೀರಾಗ್ತಾರೆ. ಮತ್ತೆ ಕೆಲವರು ಅಮೆರಿಕದ ಸಹವಾಸವೇ ಬೇಡ ಎಂದು ತಾಯ್ನಾಡಿಗೆ ಮರಳಿ ಬರ್ತಾರೆ. ಅಮೆರಿಕದಲ್ಲಿ ನೆಲೆಸುವ, ಅಮೆರಿಕದಲ್ಲಿ ಕೆಲಸ ಮಾಡುವುದು ಈಗ ಮೊದಲಿನಂತೆ ಸುಲಭವಲ್ಲ. ಯಾಕೆಂದ್ರೆ ಟ್ರಂಪ್ ಆಡಳಿತ ವಲಸಿಗರನ್ನ ದ್ವೇಷಿಸುತ್ತಿದೆ. ವಿದೇಶಿ ಕೌಶಲ್ಯಪೂರ್ಣ ಕಾರ್ಮಿಕರು ಅಮೆರಿಕಕ್ಕೆ ಕಾಲಿಡದಂತೆ ಮಾಡಲು ವೀಸಾ ಸಮರವನ್ನ ಆರಂಭಿಸಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಮೆರಿಕದಲ್ಲಿ ಕೆಲಸ ಮಾಡಬೇಕೋ ಅಥವಾ ಬೇಡವೋ ಎಂಬುದರ ಬಗ್ಗೆ ಭಾರತದ Gen Z ಗಂಭೀರವಾಗಿ ಚಿಂತಿಸುತ್ತಿದೆ. ಹೌದು, ಭಾರತದ ಯುವ ಸಮುದಾಯ ಈಗ ತನ್ನ ಅಮೆರಿಕದ ಕನಸಿನ ಬಗ್ಗೆ ಹೆಚ್ಚು ಗಂಭೀರವಾಗಿದೆ. ಟಾಲೆಂಟ್ ಹಂಟಿಂಗ್ನಲ್ಲಿ ಸ್ಥಳೀಯರಿಗೆ ಪ್ರಾಶಸ್ತ್ಯ ಕೊಡುವ ನೆಪದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿದೇಶಿ ಕೌಶಲ್ಯವನ್ನು ಕಡೆಗಣಿಸುತ್ತಿದೆ. ಕಠಿಣ ವೀಸಾ ನೀತಿಗಳನ್ನು ಜಾರಿ ಮಾಡುವ ಮೂಲಕ ವಿದೇಶಿ ಕಾರ್ಮಿಕರನ್ನ ಅಮೆರಿಕಕ್ಕೆ ಬರದಂತೆ ತಡೆಯಲಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಉದ್ಯೋಗ ಹುಡುಕಾಟಕ್ಕೆ ಅಮೆರಿಕ ಸೂಕ್ತ ಆಯ್ಕೆಯೇ ಎಂಬ ಮಿಲಿಯನ್ ಡಾಲರ್ ಪ್ರಶ್ನೆ ಇದೀಗ ಭಾರತೀಯ ಯುವ ಸಮುದಾಯದ ಮನಸ್ಸಿನಲ್ಲಿ ಸುಳಿದಾಡುತ್ತಿದೆ. ಇತ್ತೀಚೆಗೆ ರೆಡಿಟ್ನಲ್ಲಿ ಯುವಕನೋರ್ವ ಅಮೆರಿಕದಲ್ಲಿ ಕೆಲಸ ಮಾಡುವ ಬಗ್ಗೆ ಆತನಿಗಿರುವ ಗೊಂದಲಗಳ ಬಗ್ಗೆ ಬರೆದುಕೊಂಡಿದ್ದು, ಇದಕ್ಕೆ ಭಾರೀ ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಈ ಕುರಿತು ಹೊಸದೊಂದು ಚರ್ಚೆಗೆ ಈ ರೆಡಿಟ್ ಪೋಸ್ಟ್ ನಾಂದಿ ಹಾಡಿದೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ಮಹತ್ವ, ಅಮೆರಿಕ-ಭಾರತ ವೇತನ ಅಂತರ. ಪ್ರಸ್ತುತ ಭಾರತದಲ್ಲಿ ಡೇಟಾ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಿರುವ ಟೆಕ್ಕಿ ಓರ್ವ ಉತ್ತಮ ಭವಿಷ್ಯಕ್ಕಾಗಿ ಅಮೆರಿಕದಲ್ಲಿ ಉದ್ಯೋಗ ಮಾಡುವ ಸಾಧಕ ಬಾಧಕಗಳ ಬಗ್ಗೆ ತನ್ನ ರೆಡಿಟ್ ಪೋಸ್ಟ್ನಲ್ಲಿ ಸಲಹೆ ಕೇಳಿದ್ದಾನೆ. ಈ ಟೆಕ್ಕಿ ಹೇಳುವಂತೆ ಆತ ಪ್ರಸ್ತುತ ಭಾರತದಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಯುತ್ತಿದ್ದು, ಹೆಚ್ಚಿನ ವೇತನ ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸ್ ಅವಕಾಶಕ್ಕಾಗಿ ಅಮೆರಿಕದಲ್ಲಿ ಕೆಲಸ ಮಾಡುವ ಆಯ್ಕೆಯನ್ನ ಪರಿಗಣಿಸುತ್ತಿದ್ದಾನೆ. ಆದರೆ ಅಮೆರಿಕದಲ್ಲಿ ಸದ್ಯ ಭಾರತೀಯ ಮತ್ತು ಏಷ್ಯನ್ನರ ವಿರುದ್ಧದ ದ್ವೇಷ ಹೆಚ್ಚುತ್ತಿದ್ದು, ಇದು ಆತನ ಮನಸ್ಸಿನಲ್ಲಿ ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡಬೇಕೇ ಎಂಬ ಪ್ರಶ್ನೆ ಮೂಡಿಸಿದೆ. ನಾನು ಪ್ರಸ್ತುತ ಭಾರತದಲ್ಲಿ ಡೇಟಾ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಆದರೆ ನಾನಿನ್ನೂ ನನ್ನ ವೃತ್ತಿ ಜೀವನದ ಆರಂಭಿಕ ಹಂತದಲ್ಲಿದ್ದೇನೆ. ಭಾರತದಲ್ಲಿ ನಾನು ಬಹಳ ಕಡಿಮೆ ಸಂಬಳ ಗಳಿಸುತ್ತಿದ್ದೇನೆ. ನಾನು ಈಗಾಗಲೇ US ಪ್ರಜೆಯಾಗಿರುವುದರಿಂದ ನನ್ನ ಅನೇಕ ಸ್ನೇಹಿತರು ನನಗೆ ಅಲ್ಲಿಯೇ ಹೋಗಿ ಕೆಲಸ ಮಾಡುವಂತೆ ಸಲಹೆ ನೀಡಿದ್ದಾರೆ.
ಭಾರತ ಮತ್ತು ಅಮೆರಿಕದ ನಡುವಿನ ವೇತನ ವ್ಯತ್ಯಾಸವನ್ನ ನಾನು ಸ್ಪಷ್ಟವಾಗಿ ಗ್ರಹಿಸಬಲ್ಲೆ. ಆದರೆ ನಾನು ಪ್ರಾಮಾಣಿಕವಾಗಿ ಕೆಲವು ವಿಷಯಗಳ ಬಗ್ಗೆ ಚಿಂತಿತನಾಗಿದ್ದೇನೆ. ಸಾಮಾನ್ಯವಾಗಿ ಭಾರತೀಯರು ಮತ್ತು ಏಷ್ಯನ್ನರ ವಿರುದ್ಧ ಅಮೆರಿಕದಲ್ಲಿ ಅಸಹಿಷ್ಣುತೆ ಹೆಚ್ಚಾಗುತ್ತಿದೆ. ಇತ್ತೀಚೆಗೆ ಅಲ್ಲಿ ಭಾರತೀಯರ ಮೇಲೆ ಹಲ್ಲೆಗಳು ಹೆಚ್ಚಾಗಿವೆ. ಇದು ನನ್ನನ್ನು ನಿಜವಾಗಿಯೂ ಚಿಂತೆಗೆ ದೂಡಿದ್ದು, ಇದಕ್ಕೆ ಉತ್ತಮ ಸಲಹೆಯನ್ನ ಬಯಸಿದ್ದೇನೆ ಎಂದು ಯುವಕ ರೆಡಿಟ್ನಲ್ಲಿ ಪೋಸ್ಟ್ ಮಾಡಿದ್ದಾನೆ. ಯುಎಸ್ ಜೀವನ ಉತ್ತಮ ಎಂದವರೆಷ್ಟು? ಭಾರತದಲ್ಲೇ ಉಳಿಯುವ ಸಲಹೆ ಸರಿಯೇ? ಇನ್ನು ಯುವಕನ ಗೊಂದಲಗಳಿಗೆ ಅನೇಕರು ಪರಿಹಾರ ಸೂಚಿಸಿದ್ದು, ಇದರಲ್ಲೂ ಭಿನ್ನ ಅಭಿಪ್ರಾಯಗಳನ್ನು ನೋಡಬಹುದಾಗಿದೆ. ಕೆಲವರು ಅಮೆರಿಕಕ್ಕೆ ವಲಸೆ ಹೋಗುವುದು ಒಳಿತು ಎಂದು ಸಲಹೆ ನೀಡಿದರೆ, ಇನ್ನು ಕೆಲವರು ಭಾರತದಲ್ಲೇ ಇದ್ದು ಹೆಚ್ಚು ವೇತನ ಪಡೆಯುವ ರೀತಿಯಲ್ಲಿ ವೃತ್ತಿ ಬೆಳವಣಿಗೆ ಕಾಣಬೇಕೆಂದು ಸಲಹೆ ನೀಡಿದ್ದಾರೆ. ಅಲ್ಲದೆ ಅಮೆರಿಕದಲ್ಲಿ ಡೇಟಾ ಇಂಜಿನಿಯರ್ ವೃತ್ತಿಯ ಸಾಧಕ ಬಾಧಕಗಳನ್ನ, ಅಮೆರಿಕದಲ್ಲಿ ವರ್ಕ್ ಲೈಫ್ ಬ್ಯಾಲೆನ್ಸ್ ಕುರಿತ ಸುಳ್ಳು ನಿರೂಪಣೆಗಳು ಮತ್ತು ಅಮೆರಿಕದ ವರ್ತಮಾನ ಪರಿಸ್ಥಿತಿಗಳ ಬಗ್ಗೆ ಅನೇಕರು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಕೆಲವರು ಹೇಳುವಂತೆ ವೇತನ, ವರ್ಕ್ ಲೈಫ್ ಬ್ಯಾಲೆನ್ಸ್ ಮತ್ತು ಮೂಲ ಸೌಕರ್ಯಕ್ಕೆ ಸಂಬಂಧಿಸಿದಂತೆ ಅಮೆರಿಕ ನಿಜಕ್ಕೂ ಭಾರತಕ್ಕಿಂತ ಉತ್ತಮ ಪರಿಸ್ಥಿತಿಯಲ್ಲಿದೆ. ಈ ಅಂಶಗಳನ್ನು ಮಾತ್ರ ಪರಿಗಣಿಸಿ ಅಮೆರಿಕಕ್ಕೆ ಹೋಗುವುದಾದರೆ ಅದು ಖಂಡಿತವಾಗಿಯೂ ಲಾಭದಾಯಕ. ಆದರೆ ಅಮೆರಿಕದಲ್ಲಿ ಸದ್ಯ ಜನಾಂಗೀಯ ದ್ವೇಷ, ವಲಸಿಗರ ವಿರುದ್ಧ ಆಕ್ರೋಶ ಮತ್ತು ಗನ್ ಸಂಸ್ಕೃತಿ ತಾಂಡವವಾಡುತ್ತಿದೆ. ಸಾಮಾಜಿಕ ಸುರಕ್ಷತೆ ಮತ್ತು ಹೆಚ್ಚಿನ ಖಾತರಿ ಇಲ್ಲವಾಗಿದ್ದು, ಈ ಅಂಶಗಳನ್ನು ಪರಿಗಣಿಸುವುದಾದರೆ ಅಮೆರಿಕಕ್ಕೆ ಬರುವ ನಿರ್ಧಾರವನ್ನ ಮರುಪರಿಶೀಲನೆ ಮಾಡಬೇಕು ಎಂದು ಹಲವರು ಸೂಚ್ಯವಾಗಿ ಹೇಳಿದ್ದಾರೆ. ಡಾಲರ್ ರೂಪಾಯಿ ಸಿಂಪಲ್ ಎಕನಾಮಿಕ್ಸ್, ಅಮೆರಿಕ ಆಯ್ಕೆ ವೈಯಕ್ತಿಕ ನಿರ್ಧಾರ ಸೂಕ್ತ. ಅದೇ ರೀತಿ ಇನ್ನು ಕೆಲವು ರೆಡಿಟ್ ಬಳಕೆದಾರರು, ನೀವು ಚಿಕ್ಕವರು, ಅಮೆರಿಕಕ್ಕೆ ಹೋಗುವ ಆಯ್ಕೆಯನ್ನು ಪರಿಗಣಿಸಿ, ಒಂದು ವೇಳೆ ಅಮೆರಿಕದಲ್ಲಿ ನೆಲೆಸುವುದು ಕಷ್ಟ ಎಂದು ನಿಮಗೆ ಅನಿಸಿದರೆ ನೀವು ಯಾವಾಗ ಬೇಕಾದರೂ ಭಾರತಕ್ಕೆ ಹಿಂದಿರುಗಬಹುದು. ಅಮೆರಿಕದಲ್ಲಿ ಕೆಲಸ ಮಾಡಿ, ಹಣ ಸಂಪಾದಿಸಿ ಮತ್ತು ನೀವು ಕೊನೆಯಲ್ಲಿ ಸಂತೋಷವಾಗಿಲ್ಲದಿದ್ದರೆ ಭಾರತಕ್ಕೆ ಹಿಂದಿರುಗಿ ಎಂದು ಸಲಹೆ ನೀಡಿದ್ದಾರೆ. ಆದರೆ ಕೆಲವರು ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಜನಾಂಗೀಯ ಅಸಹಿಷ್ಣುತೆ ಮತ್ತು ಅಲ್ಲಿನ ಬಂದೂಕು ನೆಮ್ಮದಿಯ ಜೀವನಕ್ಕೆ ಯಾವಾಗಲೂ ಅಪಾಯಕಾರಿ ಎಂದು ಎಚ್ಚರಿಸಿದ್ದಾರೆ. ಮತ್ತೋರ್ವ ಬಳಕೆದಾರರು ತಮಾಷೆಗಾಗಿ ಅಮೆರಿಕಕ್ಕೆ ಹೋಗಿ 5-6 ವರ್ಷ ಕಷ್ಟಪಟ್ಟು ಸಂಪಾದಿಸಿ ಉಳಿತಾಯ ಮಾಡಿ, ಅಲ್ಲಿ ಭಾರತೀಯ ಯುವತಿಯೋರ್ವಳನ್ನ ಮದುವೆಯಾಗಿ ಅಲ್ಲಿಯೇ ಮಕ್ಕಳನ್ನು ಹೆತ್ತು ಕೆಲವು ವರ್ಷಗಳ ಬಳಿಕ ಭಾರತಕ್ಕೆ ವಾಪಸ್ ಬನ್ನಿ. ಇಲ್ಲಿ ನಿಮ್ಮ ಹೆತ್ತವರೊಂದಿಗೆ ಹಾಯಾಗಿ ಕಾಲ ಕಳೆಯುತ್ತಾ ನೀವು ಉಳಿದ ಅಮೆರಿಕದ ಡಾಲರನ್ನ ಭಾರತದ ರೂಪಾಯಿಗಳಲ್ಲಿ ಖರ್ಚು ಮಾಡುತ್ತಾ ಹಾಯಾಗಿರಿ ಎಂದು ಸಲಹೆ ನೀಡಿದ್ದಾರೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಉದ್ಯೋಗ ಮಾಡುವುದರ ಬಗ್ಗೆ ಭಾರತದ ಯುವ ಸಮುದಾಯದಲ್ಲಿ ಗೊಂದಲಗಳಿರುವುದು ಕಷ್ಟ. ಆದರೆ ರೆಡಿಟ್ ಬಳಕೆದಾರರು ನೀಡಿರುವ ಸಲಹೆಗಳು ಕೂಡ ಪರಿಪಕ್ವವಾದವು ಎಂದು ಹೇಳಲು ಬರುವುದಿಲ್ಲ. ಏಕೆಂದರೆ ಎಲ್ಲರೂ ತಮ್ಮ ಜ್ಞಾನ ಮತ್ತು ಅನುಭವಕ್ಕೆ ತಕ್ಕಂತೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿದ್ದು, ಈ ಬಗ್ಗೆ ಅಮೆರಿಕಕ್ಕೆ ಹೋಗಲು ಬಯಸಿರುವ ಉದ್ಯೋಗಿ ಮಾತ್ರ ಖಚಿತ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.